ಬನ್ನಿ.
ಸರಿ ಸರಿ.
ಶಾವಕ್ಕ ಗಿರಿಸಾಗರ್ ಅನ್ನುವಂಥ ಮಹಿಳೆದು ತುಳಸಿಗೇರಿ ಗ್ರಾಮದಲ್ಲಿ ಮಗನೇ ಅಂದರೆ ವೆಂಕಣ್ಣ ಗಿರಿಸಾಗರ್ ಅನ್ನುವಂಥವ್ರು ಕೊಲೆ ಮಾಡಿದ್ದಾರೆ. ತಾ ತಾಯಿನ ಮಗನೇ ಅಂದರೆ ಬೆಳಗ್ಗೆ ಅಂದರೆ ರೊಕ್ಕ ಕೊಡಬೇಕು, ನನಗೆ ಕುಡಿಯೋಕೆ ರೊಕ್ಕ ಇಲ್ಲ ಅನ್ನುವಂಥ ಒಂದು ಆರೋಪ ಮಾಡಿ ಅವಳು ರೊಕ್ಕ ಕೊಡು ಅವಳು ರೊಕ್ಕ ಕೊಡೋದಿಲ್ಲ ಅಂತಂದ ತಕ್ಷಣ ಮನೆಯಲ್ಲಿರೋ ಚಾಕು ತೊಗೊಂಡು ಮೊದಲು ಹಿಂದ್ಗಡೆ ದುಬ್ಬಕ್ಕೆ ಹಾಕಿದಾನೆ. ಅದಾದಮೇಲೆ ಅವಳ ಸ್ವಲ್ಪ ಚೀರಾಡೋದು ಮಾಡಾಕತ್ತಾನ. ಮನೆಯಲ್ಲಿರ್ತಕ್ಕಂಥ ಏನು ಈರುಳ್ಳಿ ಹಚ್ಚುವಂಥ ಈಳಿಗಿರುತ್ತೆ, ಆ ಈಳಿಗೆ ತೊಗೊಂಡು ಕುತ್ತಿಗೆ ಹೋದು ಆ ಕುತ್ತಿಗೆ ಹೋದ ತಕ್ಷಣ ಆಕಿನ ಆಕೆ ಸತ್ತ ಮೇಲೆ ಅಲ್ಲೇ ಮನೆಯಲ್ಲಿರ್ತಕ್ಕಂಥ ತನ್ನ ಬಟ್ಟೆಗೆ ಏನು ಇದು ಹತ್ತಿತ್ತು, ಅದೇನು ಬ್ಲಡ್ ಹತ್ತಿತ್ತು, ಆ ಬ್ಲಡ್ ಇರುವಂಥ ಬಟ್ಟೆನ ಕಳೆದು ಅದನ್ನು ಮೇಲ್ಗಡೆ ಅಟ್ಟದ ಮೇಲೆ ಇರ್ತಕ್ಕಂಥ ಒಂದು ಮಾಡಿ ಆ ರೂಮಲ್ಲಿ ಇಟ್ಟಿದ್ದಾನೆ. ಆ ರೂಮಲ್ಲಿ ಇಟ್ಟು ಆಮೇಲೆ ಕೆಳಗಡೆ ಬಂದು ಕೈಯೆಲ್ಲ ತೊಳ್ಕೊಂಡು ಅಲ್ಲಿಂದ ಅವಳು ಅಲ್ಲೇ ಬಿಟ್ಟು ಮನೆ ಚಿಲ್ಕ ಹಾಕ್ಕೊಂಡು ಮನೆಯಿಂದ ಹೊರಟೋಗ್ಯಾನ. ಅಂದರೆ ಇದು ಆಗಿದ್ದು ಬೆಳಗ್ಗೆ ಹತ್ತು ಹತ್ತುವರೆ ಸುಮಾರಿಗೆ ಆಗೈತಿ. ಅದಾದಮೇಲೆ ಯಾರಿಗೂ ಗೊತ್ತೇ ಆಗಿಲ್ಲ. ಮನೇಲಿ ಇರೋಕ್ಕಿಲ್ಲ ಅಂದ್ರೆ ಹೆಣ್ಮಗಳು ಕೆಲ್ಸಕ್ಕೆ ಹೋಗ್ತಿದ್ಲು, ಹಿಂಗಾಗಿ ಕೆಲ್ಸಕ್ಕೆ ಹೋಗ್ಯಾಳ ಬಿಡು ಚಿಲ್ಕ ಹಾಕೊಂಡಂತ ಎಲ್ಲರೂ ಇದು ಮಾಡಿದರು. ಆದ್ರೆ ಅದಕ್ಕಿಂತ ಮುಂಚೆ ಮುಂಜಾನೆ ಅವು ತಿನ್ನಕ್ಕೆ ಬಜ್ಜಿ ಮಾಡ್ಯಾಳ, ಎಲ್ಲ ಮಾಡಿಟ್ಟಾರ, ಹಾಲು ಕಾಸಿಟ್ಟಾರ, ಅದನ್ನೆಲ್ಲ ಮಾಡಿದ್ರು. ಇನ್ನೇನು ತಿನ್ನುವಂಥದ್ದು ಆಕೆ ಇದನ್ನು ಮಾಡಿಕೊಟ್ಟಿಲ್ಲ ಇವನು. ಲಾಸ್ಟಿಗೆ ಆ ಚಿಲ್ಕ ಹಾಕೊಂಡು ಹೋದ್ಮೇಲೆ ಸಂಜೆವರೆಗೂ ಎಲ್ಲರೂ ಅಲ್ಲಿ ಓಣ್ಯಾನರು ಇಲ್ಲ ಬಂದಿಲ್ಲ, ಎಲ್ಲೋ ಕೆಲ್ಸಕ್ಕೆ ಹೋಗಿರ್ಬೇಕು, ಸಜ್ಜಿ ತೆನಿ ಸೋಸಕ್ಕೆ ಸಂಜೆವರೆಗೂ ಹೋಗ್ತಾರೆ, ಈಗ ಅಲ್ಲಿಗೆ ಹೋಗ್ಯಾಳ ಅನ್ನೋದು ತಿಳ್ಕೊಂಡು ಸುಮ್ಮ ಬಿಟ್ಟಾರ. ಅದು ಸಾಯಂಕಾಲ ಏನು ಮಾಡ್ಯಾರ, ಯಾಕೋ ಬಂದಿಲ್ಲ ಅಂಥೇಳಿ ಸಂಶಯ ಬಂದು ಹೊರಗಡೆ ಬ ಇವು ಬಾಂಡೆ ಸಾಮಾನೆಲ್ಲ ಹೊರಗಡೆ ಇದ್ದು ಅಂತ ಹಿಂಗಾಗಿ ಅದು ಡೌಟ್ ಬಂದು ಬಾಗ್ಲ ತೆಗ್ದಾರ. ಬಾಗ್ಲ ತೆಗೆದ ಕೂಡಲೇ ಬ್ಲಡ್ ಕಂಡತಿ, ಹೊಳ್ಳಿ ಚಿಲ್ಕ ಹಾಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟಾರ.
ಎಷ್ಟು ನಮ್ಗೆ ಗೊತ್ತಿದೆ ಎಷ್ಟು ಹೇಳ್ತೇನೆ, ಮತ್ತೆ ನೀವು ಕೇಳ್ತೀರಾ ಮತ್ತೆ ಆಮೇಲೆ. ಹಾಂ, ಓಕೆ. ನಿನ್ನೆ ತುಳಸಿಗೇರಿ ಲಿಮಿ ತುಳಸಿಗೇರಿ ಗ್ರಾಮದಲ್ಲಿ ನಮ್ಮ ಕಲಾದಗಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ದುರ್ಘಟನಾ ನಡೆದಿದೆ. ಸುಮಾರು ಬೆಳಿಗ್ಗೆ ಒಂಬತ್ತುವರೆಯಿಂದ ಹತ್ತುವರೆ ಮಧ್ಯದಲ್ಲಿ ಈ ಘಟನಾ ನಡೆದಿದೆ. ಇದರಲ್ಲಿ ಮಗನ್ನೇ ಅವ್ರ ತಾಯಿಗೆ ಮರ್ಡರ್ ಮಾಡಿದ್ದಾನೆ. ಡಿಸೀಸ್ಡ್ ಹೆಸರು ಶವಕ wife of Rangappa Girisagar. Accused ಹೆಸರು ಯಂಕಪ್ಪ ಸನ್ ಆಫ್ ರಂಗಪ್ಪ ಗಿರಿಸಾಗರ್. ಈ ತಾಯಿಯವರಿಗೆ ಮೂರು ಜನ ಮಕ್ಕಳು ಇತ್ತು. ಇಬ್ಬರು ಹೆಣ್ಮಕ್ಳು, ನಮ್ಮ ಇರೋ ಮಾಹಿತಿ ಪ್ರಕಾರ ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಕ್ಕಳು. ಈ ಗಂಡು ಮಕ್ಕಳಿಗೆ ಮದುವೆ ಆಗಲಿಲ್ಲ, ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಆಗಿತ್ತು. ಅದರಲ್ಲಿ ಈಗ ಇನ್ನೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಒಬ್ಬರು ಹೆಣ್ಮಕ್ಳು ಪ್ಲಸ್ ಅವ್ರ ಡೆತ್ ಹಸ್ಬೆಂಡು ಡೆತ್ ಆಗಿದೆ, ಅವ್ರ ಜೊತೆ ಯಾವುದೂ ಕಾಂಟ್ಯಾಕ್ಟ್ ಇಲ್ಲ. ಇನ್ನೊಬ್ಬರು ಹೆಣ್ಮಕ್ಳು ಜೊತೆ ಅವರಿಗೆ ನಿರಂತರವಾಗಿ ಕಾಂಟ್ಯಾಕ್ಟ್ ಇತ್ತು. ಆದರೆ ತುಳಸಿಗೆರೆ ಅಲ್ಲಿ ಇರುವ ಒಂದು ಬಾಡಿಗೆ ಮನೆಯಲ್ಲಿ ತಾಯಿ ಮತ್ತು ಈ ಅವನ ಮಗ ಯಂಕಪ್ಪ ಮಾತ್ರ ವಾಸ ಮಾಡ್ತಾಯಿದ್ರು. ಅವ್ರದ್ದು ಹಸ್ಬೆಂಡ್ ಅಂದರೆ ಈ ರಂಗಪ್ಪ ಗಿರಿಸಾಗರ್ದು ಕೂಡ ಸುಮಾರು ಹತ್ತು ಹದಿನೈದು ವರ್ಷ ಹಿಂದೆ ಡೆತ್ ಆಗಿದೆ. ಅವ್ರದ್ದು ಗಂಡಂದು ತಾಲೂಕಾ ಬಿಲಿಗಿ ತಾಲೂಕಲ್ಲಿ ಒಂದು ಗ್ರಾಮದಲ್ಲಿ ವಾಸ ಇದೆ. ಬಟ್ ಇದು ತುಳಸಿಗೆರೆಯಲ್ಲಿ ಅವ್ರ ತವ್ರ ಮನೆ ಇತ್ತು. ಇಲ್ಲಿ ಬಂದು ಒಂದು ಬಾಡಿಗೆ ಮನೆಯಲ್ಲಿ ಅವರು ವಾಸ ಮಾಡ್ತಾಯಿದ್ರು.
ಇಬ್ಬರು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು, ಬಟ್ ಯಾವುದು ಪರ್ಮನೆಂಟ್ ಜಾಬ್ ಇರಲಿಲ್ಲ, ಪರ್ಮನೆಂಟ್ ಫೈನಾನ್ಷಿಯಲ್ ಸೋರ್ಸ್ ಇರಲಿಲ್ಲ. ಮತ್ತು ಯಂಕಪ್ಪ ಬಗ್ಗೆ ಹೇಳ ಹೇಳದೇ ಇದ್ದರೆ ಇವರದ್ದು ಕುಡಿಯೋದು ಚಟ, ಮಟ್ಕ, ಓಸಿ ಎಲ್ಲ ಇದೇ ರೀತಿ ಬೇರೆ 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 ಬ್ಯಾಡ್ ಹ್ಯಾಬಿಟ್ಸ್ ಇತ್ತು. ಇದೇ ಕಾರಣ ಅವರು ತುಂಬ ಸಾಲ ಕೂಡ ಮಾಡಿದ್ದಾನೆ. ಆಗ ಆಗಾಗ ಅವ್ರ ಕೆಲವು ಫ್ರೆಂಡ್ಸ್ ಇದ್ದರು ಮುಂಚೆ, ಅವ್ರ ಫ್ರೆಂಡ್ಸ್ ಕೂಡ ಎಲ್ಲ ಬಿಟ್ಬಿಟ್ಟಿದ್ದಾನೆ. ಆಗಾಗ ತಾಯಿಗೆ ತೊಂದರೆ ಕೊಡೋದು, ನನಗೆ ಹಣ ಕೊಡಿ, ನನಗೆ ತೀರಾ ಸಾಲ ಯಾರ ಕಡೆಯಿಂದ ಸಾಲ ತೊಗೊಂಡಿದ್ದೀನಿ, ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ದಿನ ದಿನಕ್ಕೆ ಗಲಾ ಗಲಾಟೆ ಆಗ್ತಾ ಇತ್ತು. ಅಕ್ಕಪಕ್ಕ ಮನೆಯವರು ಕೂಡ ನೋಡ್ತಾ ಇದ್ರು, ಅವರಿಗೆ ಏನು ಹೇಳ್ಕೊಡೋಕ್ಕೆ ನೋಡಿದ್ರು, ಬಟ್ ಆಗಿಲ್ಲ. ಲಾಸ್ಟ್ ತ್ರೀ ಫೋರ್ ಡೇಸಿಂದ ಸ್ವಲ್ಪ ಗಲಾಟೆ ಜಾಸ್ತಿ ಮಟ್ಟಕ್ಕೆ ಆಯಿತು. ಅವ್ರ ತಾಯಿಗೆ ನನಗೆ ಹಣ ಕೊಡಲೇಬೇಕು ಅಂತ ಸ್ವಲ್ಪ ಜೋರು ಮಾಡಿದರು. ನಿನ್ನೆ ಸುಮಾರು ಬೆಳಿಗ್ಗೆ ಒಂಬತ್ತುವರೆಯಿಂದ ಹತ್ತುವರೆ ಮಧ್ಯದಲ್ಲಿ ಅಲ್ಲಿ ಕಿಚನ್ನಲ್ಲಿ ಇರುವ ಕೆಲವು ಇಕ್ವಿಪ್ಮೆಂಟ್ಸ್, ಯುಟೆನ್ಸಿಲ್, ನಾವು ನೈಫ್ ಹೇಳ್ತೀವಿ, ಕಿಚನ್ ನೈಫ್ ಹೇಳ್ತೀವಿ, ಮತ್ತು ಇಳಿಗೆ ಹೇಳ್ತೀವಿ, ಅದರಿಂದ ಎರಡು ವೆಪನ್ ಅದು ಕೂಡ ನಮಗೆ ಮರ್ಡರ್ ಸ್ಪಾಟಲ್ಲಿ ಸಿಕ್ಕಿದೆ. ಎರಡು ವೆಪನ್ ಎರಡು ವೆಪನ್ ಮುಖಾಂತರ ಫಸ್ಟ್ ತಾಯಿಗೆ ಕಾಲು ಕಟ್ಟಿದ್ರು, ಕಾಲು ಮತ್ತು ಇದು ಹ್ಯಾಂಡ್ಸ್ ಕೂಡ ಕಟ್ಟಿದ್ರು, ಆಮೇಲೆ ಮರ್ಡರ್ ಮಾಡಿದರು. ಇರುವ ನಮ್ಮ ಸೈಂಟಿಫಿಕ್ ಎಕ್ಸಾಮಿನೇಷನ್ ಪ್ರಕಾರ ನಾವು ಐದು ಕಡೆ ಇಂಜರಿ ನೋಟ್ ಮಾಡಿದ್ದೀವಿ. ಅದರಲ್ಲಿ ಮೇಜರ್ ಇಂಜರಿ ಅವ್ರದ್ದು ಕುತ್ತಿಗೆ ಹತ್ತಿರ ಇದೆ ಮತ್ತು ಬೆನ್ನ ಹತ್ತಿರ ಇದೆ. ಪೋಸ್ಟ್ಮಾರ್ಟಮ್ ಕೂಡ ಈಗ ಮಾಡಿದ್ದೀವಿ. ಇವನಿಗೆ ಆರೋಪಿಗೆ ಕೂಡ ನಾವು ಯಂಕಪ್ಪ ರಂಗಪ್ಪಗೆ ಕೂಡ ಗದನಕೇರಿ ಹತ್ತಿರ ಒಂದು ವೈನ್ ಶಾಪ್ ಮುಂದೆಯಿಂದ ನಿನ್ನೆ ರಾತ್ರಿನೇ ನಾವು ಸೆಕ್ಯೂರ್ ಮಾಡಿದ್ದೀವಿ.